ನಮಸ್ಕಾರ. ತೇರದಾಳ ನಗರದಲ್ಲಿ ನಾವು ಇವತ್ತಿನ ದಿನ Iqra news into twenty four into ಸೆವೆನ್ಗೆ ಸ್ವಾಗತ. ಇವತ್ತಿನ ದಿನ ನಾವು ಇಲ್ಲಿ ತೇರದಾಳ ಪುರಸಭೆ ಎದುರುಗಡೆಗಿದ್ದೀವಿ. ತೇರದಾಳ ಪುರಸಭೆಯ ನೌಕರರಾದ ಇವರಿಗೆ ಇವರ ಅವಶ್ಯಕತೆಗಳು ಪೂರೈಕೆ ಆಗುತ್ತಿಲ್ಲ ಅಂತ ಇವರ ವಾದ ಇದೆ. ಬನ್ನಿ ಕೇಳೋಣ. ಇವತ್ತಿನ ದಿನ ಇಲ್ಲಿ ಪುರಸಭೆಯ ಎದುರುಗಡೆ ಕುಳಿತಿರುತ್ತಾರೆ ಇವರು. ನಮಸ್ಕಾರ, ತಮ್ಮ ಹೆಸರೇನು?
ರಘುನಾಥ್ ಕೊಟ್ಟಡ್ಕಿ.
ಎಷ್ಟು ದಿವಸದಿಂದ ಇವಾಗ ನೀವು ಇದೆ ಸತ್ಯಾಗ್ರಹ ಮಾಡ್ತಾ ಇದ್ದೀರಾ? ಏನು ನಿಮ್ಮ ಬೇಡಿಕೆ ಇದೆ?
ನಾವು ನಿನ್ನಿಂದ ಕೂತೀವಿ ರೀ.
ಹಾಂ,
ನಿನ್ನಿಂದ ನಮ್ಮದು ನಾಲ್ಕನೇ ತಿಂಗಳು ಚಲೋ ಆತ್ರಿ, ಪಗಾರ ಇಲ್ಲ ಸರ.
ಆಯ್ತು.
ಮುಂದೆ ಇನ್ನೂ ಅದು ಅದೇನು ಇಪ್ಪತ್ತೊಂದು ದಿವ್ಸಿಂದ ರೀ, ಮತ್ತು ಅದು ಹದಿನೈದು ದಿವ್ಸಿಂದ ರೀ. ನಮ್ಗೆ ಯಾವುದಾಗಲಿ ಹಬ್ಬದ ಮುಕ್ಕಟ್ಟಾದರೂ ಪಗಾರ ಕೊಟ್ಟಿವಿ ಸರ. ಮತ್ತು ಈಗಾದರೂ ಕುಂಡ್ರ ಮುಂದಾದರೂ ಒಂದು ವಾರ ಮುಂಚಿತ ಅರ್ಜಿ ಕೊಟ್ಟಿವಿ ರೀ, ನಮಗೆ ಪಗಾರ ಕೊಡ್ರಿ ಅಂತಂದ್ರೆ. ಆದ್ರೆ ಇವ್ರು ಏನೂ ಕೊಟ್ಟಿಲ್ಲ ರೀ. ಅದು ಗೌರ್ಮೆಂಟ್ ಅನುದಾನ ಇಲ್ಲ, ನಾವು ಕೊಡೋಕ್ಕಾಗಲ್ಲ ಅನ್ನೋ ಮತ್ತು ಇವ್ರು ಹೇಳ್ತಾರೆ ರೀ. ನಮ್ಗೆ ಗೌರ್ಮೆಂಟ್ ಆಗೈತೆ ಅಷ್ಟೇ ಕರೆ ರೀ, ಆದ್ರೆ ಪಗಾರ ದಯವಿಟ್ಟು ನಮ್ಗೆ ಗೌರ್ಮೆಂಟ್ ಪಗಾರ ಕೊಡುವಂಗೆ ನಿಮ್ಮ ಕೈ ಮುಗಿತೀವಿ ರೀ, ಪಗಾರ ಕೊಡೋದು. ಸಾಹೇಬ್ರ ಅಧ್ಯಕ್ಷರ ಬಂದಾರ ಬಂದಾರ ರೀ.
ಹಾಂ, ಏನು ಆಶ್ವಾಸನೆ ಕೊಟ್ಟಿದ್ದಾರೆ ನಿಮ್ಗೆ?
ಒಂದು ತಿಂಗ್ಳು ಕೊಡ್ತೀವಿ ಅನ್ನತ್ತಾರೆ ಸರ. ನಾವು ಒಂದು ತಿಂಗ್ಳು ಬೇಡ ರೀ, ನಮ್ಗೆ ಮನೆ ಖರ್ಚು ಇದನ್ನು ನಿಗಾ ಅಲ್ಲ ರೀ. ನಮಗೆ ಮೂರು ತಿಂಗ್ಳದ್ದು ಪಗಾರ ಎಲ್ಲ, ನಾಲ್ಕು ತಿಂಗ್ಳು ರೀ ಪಗಾರ ಎಲ್ಲ ಹಾಕಿ ಕೊಡಿರಿ, ನಿಮ್ಮ ಕೈ ಮುಗಿತೀವಿ ಅಂತಂದು ಅವ್ರ ಕಡೆ ವಿನಂತಿ ಬೇಡ್ಕೊಂಡೀವಿ ಸರ್.
ನಾಲ್ಕು ದಿವ ನಾಲ್ಕು ತಿಂಗಳಿಂದ ನಿಮ್ದು ಇನ್ನೂ ಪೇಮೆಂಟ್ ಆಗಿಲ್ಲ.
ಇಲ್ಲ ಸರ್, ಇದು ನಾಲ್ಕನೇ ತಿಂಗ್ಳು ಚಲೋ ಐತ್ರಿ ಸರ್.
ಈ ಈ ಸಮಸ್ಯೆಯನ್ನು ಎಲ್ಲ ನೀವು ಮೇಲಾಧಿಕಾರಿಗಳು ಎಲ್ಲ ತಿಳಿಸಿರಿ.
ಹಾಂ, ತಿಳಿಸೇವಿ ಸರ್.
ಆಶ್ವಾಸನೆ ಅಂತೂ ಬಂದಿದೆ, ನಾಲ್ಕು ತಿಂಗಳಿನಿಂದ ಪೇಮೆಂಟ್ ಆಗಿಲ್ಲ. ಅದಕ್ಕೆ ಅವ್ರ ಸಮಸ್ಯೆ ಈ ಥರನಾಗಿದೆ. ಇವಾಗ ನಾವು ಇವರು ಇವರು ಕೂಗನ್ನು ನಾವು ಈಗ ಮೇಲಾಧಿಕಾರಿಗಳಿಗೆ ತಿಳಿಸಬೇಕಾಗಿದೆ. ಆದ್ದರಿಂದ ಎಲ್ಲರೂ ಕೂಡಿ ನಿಮ್ಮ ಸಮಸ್ಯೆ ಇನ್ನೂ ಮುಂದೆ ಇನ್ನೂ ಎಷ್ಟು ದಿನ ಇದು ನಿಮ್ಮ ಕ ಇದು ಇದು ಇರ್ತೈತೆ ರೀ?
ನಮ್ಮದು ಸರ ನಮ್ಮದೆಲ್ಲ ಕಿಲರ್ ಆಗುವವರೆಗೆ ರೀ. ನಮ್ಮದು ನಾಲ್ಕು ತಿಂಗ್ಳು ಪೇಮೆಂಟ್ ರೀ, ಮತ್ತು ಇಪ್ಪತ್ತೊಂದು ದಿವ್ಸಂದು ಪಗಾರು, ಹದಿನೈದು ದಿವ್ಸಂದು ಪಗಾರ ರೀ, ಸಂಕಷ್ಟ ಭತ್ಯೆ ಹದಿನೇಳು ಪರ್ಸೆಂಟು ಎಲ್ಲ ಬಾಕಿ ಉಳ್ದವ್ರು ಹಳಿವು ನಮ್ಮವು ರೀ.
ಸರಿ ಸರಿ
ಮತ್ತು ರೀ ನಾವು ಸರ್ಕಾರಿ ನೌಕರ ಸರ್ಕಾರ ನೌಕರ ಅಂತ ನಮಗೆ ಸರ್ಕಾರಿ ನೌಕರ ಮಾಡ್ಯಾರ ರೀ. ಆದರೆ ರೀ ಸರ್ಕಾರ ನೌಕರು ಮಾಡ್ಯಾಕ್ರೆ ಪಗಾರ ಇಲ್ಲ ಐತೆ ನಮಗೆ ರೀ. ಸರ್ಕಾರದವ್ರು ಏನು ಮಾಡ್ಯಾರ ರೀ, ಸ್ಥಳೀಯ ಸಂಸ್ಥೆಯಲ್ಲಿ ಕೊಡಂತಾರೆ ಪಗಾರ ರೀ.
ಸರಿ,
ಸ್ಥಳೀಯ ಸಂಸ್ಥೆಯಲ್ಲಿ ಸಾಹೇಬ್ರನ್ನ ಕೇಳಂತ ಏನಂತಾರೆ ರೀ ಅವ್ರು ರೀ, ನಮ್ಮಲ್ಲಿ ಇಷ್ಟು ಇನ್ಕಮ್ ಇಲ್ಲ, ನಮ್ಗೆ ಕೊಡೋಕ್ಕಾಗಂಗಿಲ್ಲ, ಮತ್ತು ಮೂವತ್ತ್ಮೂರು ಮಂದಿ ರೀ ನೀವು, ನಮ್ಮದು ಇಲ್ಲಿ ತೆರ್ದಾದ ಇನ್ಕಮ್ ಕಡಿಮೆ ಐತಿ, ನಾವು ಹೆಂಗೆ ಕೊಡ್ನೋ ಥರ ಅಂತಾರೆ ರೀ ಅವ್ರು. ನಮ್ಮ ಕೈಲಿ ಆಗಂಗಿಲ್ಲ, ಇದನ್ನು ಸರ್ಕಾರ ಮನಸ್ಸು ಮಾಡಬೇಕು, ಸರ್ಕಾರದವ್ರು ಇದನ್ನು ಏನಾರ ಒಂದು ಹಾದಿ ಹಚ್ಚಬೇಕು ಅಂತ ಅವ್ರು ಹೇಳ್ತಾರೆ ರೀ. ಮತ್ತು ನಾವು ಅಷ್ಟು ದೂರ ಹೋಗಿ ಹೋರಾಟ ಮಾಡ್ಕೆ ನಮ್ಗೆ ಆಗಂಗಿಲ್ಲ ರೀ. ನಾವು ಇಲ್ಲೇ ಹೋರಾಟ ಮಾಡೋರು ನಾವು ರೀ. ಅಟ್ ನಮ್ಗೆ ಶಕ್ತಿನೂ ಇಲ್ಲ, ಎಲ್ಲ ಕಡೆ ಬೆಂಗ್ಳೂರು ಹೋಗಬೇಕು, ಅಲ್ಲಿ ಹೋಗ್ಬೇಕು ಇಲ್ಲಿ ಹೋಗ್ಬೇಕು ಅಂತ ನಮ್ಗೆ ಶಕ್ತಿನೂ ಇಲ್ಲ ರೀ, ನಮ್ಗೆ ಹೋಗೋಕ್ಕಾಗೋದಿಲ್ಲ. ನಮ್ಮ ದುಡಿದು ತಿನ್ನೋದು ಇಷ್ಟಾಗಿ ಇರ್ತೀವಿ ರೀ ನಾವು. ಅಲ್ಲಿ ಹೋಗಿ ಹೋರಾಟ ಮಾಡೋದಿಲ್ಲ ರೀ. ನಾವು ಇಲ್ಲೇ ಕೂತು ನಾವು ಇಲ್ಲೇ ಮುಖಾಂತರ ಹೇಳ್ತೀವಿ, ದಯಮಾಡಿ ಸರ್ಕಾರಕ್ಕೆ ಹೇಳ್ತೀವಿ ರೀ, ನಮ್ಮೆಲ್ಲ ಅಣ್ತಮ್ಮರಿಗೆ ಹೇಳ್ತೀವಿ ರೀ, ನಮ್ಮ ಸಲುವಾಗಿ ಎಲ್ಲರೂ ಕೂಡಿ ಪೌರ ಕಾರ್ಮಿಕರು ಎಲ್ಲ ಟೋಟಲ್ ಐದು ಸಾವಿರದ ಮುನ್ನೂರು ಮಂದಿ ನಮ್ಮ ಕರ್ನಾಟಕದಾಗ ಆಗ್ಯಾರ ರೀ. ಅವ್ರೆಲ್ಲರೂ ಇದೇ ರೀತಿ ಐತಿ ರೀ ಪರಿಸ್ಥಿತಿ ರೀ ಅವ್ರದ್ದು.
ಎಲ್ಲರ ಸಮಸ್ಯೆ ಇದೇ ಇದೆ.
ಹಾಂ, ಇದೇ ರೀತಿ ರೀ. ಎರಡು ಸಾವಿರದ ಇಪ್ಪತ್ತೆರಡರಾಗ ನಾವು ರೀ ಆಯ್ಕೆ ಆದವ್ರು ನಾವು ರೀ.
ಅವ್ರಿಗೆ ರೀ ಒಂದು ಒಂಬತ್ತು ತಿಂಗಳು ಅವ್ರು ಸರ್ಕಾರದಾಗ ಎಸ್ ಎಫ್ ಸಿಯಲ್ಲಿ ಅನುದಾನ ತೆಗೆದು ಇಟ್ರಿ, ಕೊಟ್ರಿ ಎಂಟು ಒಂಬತ್ತು ತಿಂಗಳು ರೀ. ಅಲ್ಲಿಡ್ದೇನು ಚಾಲು ಆಗೈತಿರ್ಲಿ ಈಗ ಬರೀ ಸ್ಥಳೀಯ ಸಂಸ್ಥೆಯಲ್ಲಿ ಕೊಡಂತಾರೆ ರೀ. ಸ್ಥಳೀಯ ಸಂಸ್ಥೆಯಲ್ಲಿ ಆಗಂಗಿಲ್ಲ ನಮ್ಮಲ್ಲಿ ಇಲ್ಲಿ. ಒಂದೊಂದು ಕಡೆ ಯಾಕತ್ತೈತಿ, ಒಂದೊಂದು ಕಡೆ ಆಗಂಗಿಲ್ಲ. ನಮ್ಮಲ್ಲಿ ಹಂಗೆ ತೆರಳದಾಗ ಆಗಿಲ್ಲ ರೀ ಈಗ ಒಂದು ಕಡೆ.
ಇವಾಗ ನೀವು ಮೂರು ನಾಲ್ಕು ತಿಂಗಳಿಂದ ನಿಮ್ಮ ಪೇಮೆಂಟ್ ಆಗಿಲ್ಲ ಅಂತಂದ್ರೆ ನಿಮ್ಮ ಮನೆ ಎಲ್ಲ ಹೆಂಗೆ ನಡೀತೀರಿ? ನಿಮ್ಮ ಮಕ್ಕಳ, ನಿಮ್ಮ ಹೆಂಡತಿ ಎಲ್ಲ ಹೆಂಗೆ ನೀವು ನಿಮ್ಮ ಮನೆ ನಡೆಸ್ತಾ ಇದ್ದೀರಾ?
ಮತ್ತು ಈಗ ದೇಣಿ ಮಾಡ್ಬೇಕ್ರಲ್ಲ ರೀ, ಎಲ್ಲರ ಅಂಗಡಿ ಕಿರಾಣಿ ಅಂಗಡಿಯಲ್ಲಿ ಹೋಗ್ಬೇಕು ರೀ, ಕಾಯಿಪಲ್ಲೆ ಮಾರ್ಕೆಟಲ್ಲಿ ಹೋಗ್ಬೇಕು ರೀ. ಇಲ್ಲ ಮತ್ತು ಪಗಾರ ಕೊಡ್ತೀವಿ ಸರ್, ಇವು ಕೊಡ್ತೀವಿ ನಾ ಕೊಡ್ತೀವಿ ಅಂತಲೇ ರೀ. ಈಗ ನಾಲ್ಕು ತಿಂಗಳಾತ. ಅವ್ರು ಅದಕ್ಕೆ ಏನಂತಾರೆ ಅಂದ್ರೆ ರೀ, ನೀವು ಗೌರ್ಮೆಂಟ್ ನೌಕರಿ ಆಗಿರಪ್ಪ, ನಿಮ್ಗೇನು ಕಡಿಮೆ ಪಗಾರ ಕೇಳ್ತಾರೆ ರೀ ಅವ್ರು. ಇಲ್ಲಿ ಗೌರ್ಮೆಂಟ್ ನೌಕರಿ ಆಟ ಆಗೈತಿ ರೀ ನಾವು, ಆ ಥರ ನಮ್ಮ ಪಗಾರ ಕೈಗೆ ಬರ್ಬಾರ್ದ ನಮಗೆ ರೀ.
ಸರಿ.
ಮತ್ತು ಎನ್ ಪಿ ಎಸ್ ಕಟ್ಟಿಲ್ಲ ರೀ ಇವ್ರ ಎಂಟು ಒಂಬತ್ತು ತಿಂಗಳಾತು ರೀ.
ಪುಸ್ ಪೂರ್ವ ಕಾರ್ಮಿಕರು ಇವರ ಸಮಸ್ಯೆ ಈ ಥರನಾಗಿದೆ. ಇವರು ನೋಡಲಿಕ್ಕೆ ಗೌರ್ಮೆಂಟ್ ನೌಕರಸ್ಥರು ಇದ್ದಾರೆ, ಆದರೆ ಇನ್ನೂವರೆಗೆ ಅವರು ಮೂರು ನಾಲ್ಕು ತಿಂಗಳಿಂದ ಪೇಮೆಂಟ್ ಬಂದಿಲ್ಲ ಅಂಥೇಳಿ ಇವರ ವಾದಿದೆ. ಆದಷ್ಟು ಬೇಗ ಇವರ ವಾದವನ್ನು ಯಾರಾದರೂ ಮೇಲಾಧಿಕಾರಿಗಳು ಕೇಳಿ ಇವರ ಸಮಸ್ಯೆ ಬಗೆಹರಿಸಿದ್ರೆ ಭಾಳ ಚೆನ್ನಾಗಾಗುತ್ತೆ. ನಾವು ಈಗಾಗಲೇ ಇಲ್ಲಿ ಪುರಸ ಪುರಸಭೆ ತೇರದಾಳ ಎದುರುಗಡೆ ಇದ್ದೀವಿ. ಈಗಾಗಲೇ ನಾವು ಪೌರ ಕಾರ್ಮಿಕರ ಎಲ್ಲ ಸಮಸ್ಯೆಗಳನ್ನು ಕೇಳಿದ್ದೀವಿ. ಅವರ ಸಮಸ್ಯೆ ಇದೆ, ಎರಡು ಮೂರು ತಿಂಗಳಿನಿಂದ ಅವರು ವೇತನ ಆಗಿಲ್ಲ, ಅವರು ಹಲವಾರು ಸಮಸ್ಯೆಗಳಿದ್ದಾವೆ. ಎರಡು ಮೂರು ತಿಂಗಳಿನಿಂದ ಅವರ ಸಮಸ್ಯೆಗಳನ್ನು ಎಲ್ಲ ಹೇಳಿದ್ದಾರೆ ಅವರು. ಇವಾಗ ನಿನ್ನೆ ಮತ್ತು ಇವತ್ತಿನ ಎರಡು ದಿನ ಆಯಿತು ಅವರು ಸ ಅವರು ಇಲ್ಲಿ ಕುಂತಿದ್ದಾರೆ ಸ್ವ ಪುರಸಭೆ ಎದುರುಗಡೆ. ಅವರ ಏನು ಸಮಸ್ಯೆ ಇದನ್ನು ಮಾಡ್ತಾರೆ ನೋಡೋಣ. ಪುರಸಭೆ ಮುಖ್ಯಾಧಿಕಾರಿ ಅವರಿಗೆ ಕೇಳೋಣ ಬನ್ನಿ ನಾವು. ನಮಸ್ಕಾರ ಸರ್.
ನಮಸ್ತೆ ಸರ.
ಸರ್, ಏನು ಸಮಸ್ಯೆ ಇದೆ ನಿಮ್ಮ ಪುರ ಕಾರ್ಮಿಕರದ? ಏನೇನು ಇದನ್ನಿದೆ, ಏನು ಸಮಸ್ಯೆ ಅವರ? ನಿಮ್ಮ ನಿಮ್ಗೆ ಏನಾದರೂ ಮನವಿ ಅದು ಕೊಟ್ಟಿದ್ದಾರಾ?
ಕೊಟ್ಟಿದ್ದಾರೆ ಸರ್, ಮನವಿ ಕೊಟ್ಟಿದ್ದಾರೆ. ಅವ್ರದ್ದು ಸ್ಯಾಲ್ರಿ ಬಾಕಿ ಇದೆ ಮೂರು ತಿಂಗಳದ್ದು, ಇಪ್ಪತ್ತೊಂದು ದಿವಸದ್ದು ಸಂಕಷ್ಟ ಭತ್ಯೆ ಭತ್ಯೆ ಕೊಡೋದು ಬಾಕಿ ಐತಿ, ಅದನ್ನು ಕೊಡಬೇಕು ಅಂಥೇಳಿ ಅವರು ಮನವಿ ಕೊಟ್ಟಿದ್ದಾರೆ. ಆದ್ದರಿಂದ ಇವತ್ತು ಸ್ಟ್ರೈಕ್ ಕೂಡ ಕೂತ್ಕೊಂಡಿದ್ದಾರೆ. ಬಟ್ ಏನಾಗಿದೆ ಅಂದರೆ ನಮ್ಮ ಮುನ್ಸಿಪಾಲ್ಟಿಲಿ ಅನುದಾನದ ಕೊರತೆ ಆಗಿದೆ, ಅದಕ್ಕಾಗಿ ಕೊಡಲಿಕ್ಕೆ ಆಗ್ತಾಯಿಲ್ಲ. ಏನಂದರೆ ಒಬ್ಬ ಮೂವತ್ತ್ಮೂರು ಜನ ಇವರು ವಿಶೇಷ ನೇಮಕಾತಿ ಅಡಿ ಪ ಕಾಯಮಾದ ಪೌರ ಕಾರ್ಮಿಕರಿದ್ದಾರೆ. ಇವರು ಒಂದು ತಿಂಗಳ ಸ್ಯಾಲ್ರಿ ಸುಮಾರು ಹನ್ನೆರಡು ಒಂದು ಎಷ್ಟು ಹನ್ನೆರಡು ಲಕ್ಷದವರೆಗೆ ಆಗ್ತದೆ. ಸರ್ಕಾರದಿಂದ ಏನು ನಿರ್ದೇಶನ ಇರುವಂತೆ ಇವರು ವೇತನವನ್ನು ನಮ್ಮ ಮುನ್ಸ್ ಪುರಸಭೆಗೆ ಲಭ್ಯ ಆಗ್ತಕ್ಕಂಥ ಎಸ್ ಎಫ್ ಸಿ ಕ್ಯಾಪಿಟಲ್ ಅಸೆಟ್ಟಲ್ಲಿ ಆ್ಯಕ್ಷನ್ ಪ್ಲ್ಯಾನ್ ಮಾಡಿಕೊಂಡು ವೇತನಕ್ಕೆ ಇಟ್ಕೋಬೇಕು ಅಂತೇಳಿ ನಿರ್ದೇಶನದ ಮೇರೆಗೆ ಅದನ್ನು ನಾವು ಇವರ ಸ್ಯಾಲ್ರಿಗಾಗಿ ಆ್ಯಕ್ಷನ್ ಪ್ಲ್ಯಾನ್ ಮಾಡಿ ಅನುದಾನ ಅನುಮೋದನೆ ತೊಗೊಂಡು ವೇತನಕ್ಕೆ ಇಟ್ಕೊಂಡಿದ್ದೀವಿ. ಬಟ್ ಅದು ಕೇವಲ ಇಪ್ಪತ್ತ್ಮೂರು ಲಕ್ಷ ಎಪ್ಪತ್ನಾಲ್ಕು ಸಾವಿರ ಮಾತ್ರ ಲಭ್ಯ ಆಗಿದೆ. ಸಂಕಷ್ಟ ಭತ್ಯೆ ಎಂಟು ಲಕ್ಷ ನಲವತ್ತು ಸಾವಿರ ಇದು ಕ್ಯಾಪಿಟಲ್ ಅಸೆಟ್ನಲ್ಲಿ ಲಭ್ಯ ಆಗಿರ್ತಕ್ಕಂಥ ವೇತನಕ್ಕಾಗಿ ಇಟ್ಕೊಳ್ಳಿಕ್ಕೆ ಲಭ್ಯ ಆಗಿರ್ತಕ್ಕಂಥ ಅನುದಾನ. ಈ ಇಪ್ಪತ್ತ್ಮೂರು ಲಕ್ಷ ಎಪ್ಪತ್ನಾಲ್ಕು ಸಾವಿರ ಇವರು ಎರಡು ಎರಡು ತಿಂಗಳ ವೇತನಕ್ಕಾಗಿ ಮಾತ್ರ ಸಾಕಾಗ್ತದೆ. ಇನ್ನು ಉಳಿದ ಹತ್ತು ತಿಂಗಳ ವೇತನ ಅಂದರೆ ಸುಮಾರು ಒಂದು ಕೋಟಿ ಇಪ್ಪತ್ತು ಲಕ್ಷ ನಮ್ಮ ಸ್ಥಳೀಯ ನಿಧಿ ಮುನ್ಸಿಪಲ್ ಫಂಡಿಂದ ಭರಿಸಬೇಕಾಗಿದೆ. ಹಾಗಾಗಿ ನಮ್ಮಲ್ಲಿ ಡಿಮಾಂಡು ಕಡಿಮೆ ಇದೆ.
ಹಾಗಾಗಿ ಸ್ವಲ್ಪ ಅದನ್ನು ಎಲ್ಲವನ್ನು ನಮ್ಮ ಡಿಮಾಂಡ್ ಎಪ್ಪತ್ತು ಲ ಎಪ್ಪತ್ತು ಲಕ್ಷ ಸೆಸ್ ಹೊರತುಪಡಿಸಿ ಎಪ್ಪತ್ತು ಲಕ್ಷ ನಮ್ಮದು ಏನು ಆಸ್ತಿ ತೆರಿಗೆ ಬಾ ಬೇಡಿಕೆ ಇದೆ. ಆಮೇಲೆ ಐವತ್ತೈದು ಲಕ್ಷ ನೀರಿನ ತೆರಿಗೆ ಇದೆ. ಎಲ್ಲ ಸೇರಿಸಿದರೂ ಕೂಡ ನಮ್ಮಲ್ಲಿ ಒಂದು ಕೋಟಿ ಇಪ್ಪತ್ತು ಲಕ್ಷ ಇದು ಆಗ್ತದೆ. ಬೇರೆ ಬೇರೆ ಖರ್ಚು ಇದಾವೆ. ವಾಟರ್ ಸಪ್ಲೈದವರು ಲೇಬರ್ಗಳು ಸ್ಯಾಲ್ರಿ, ಡ್ರೈವರ್ಗಳು ಸ್ಯಾಲ್ರಿ, ವಿದ್ಯುತ್ ಮೇಂಟೆನೆನ್ಸು, ವಾಟರ್ ಸಪ್ಲೈ ಮೇಂಟೆನೆನ್ಸು, ಬೇರೆ ಬೇರೆ ಖರ್ಚುಗಳು ಎಲ್ಲ ಸೇರಿಸಿದಾಗ ಒಟ್ಟಾರೆ ನಮ್ಮಲ್ಲಿ ಎರಡು ಕೋಟಿ ಹನ್ನೆರಡು ಲಕ್ಷ ಏನೋ ಬೇಡಿಕೆ ಆಗ್ತದೆ. ಅದಕ್ಕೆ ಎಲ್ಲ ಖರ್ಚನ್ನು ತೆಗೆದಾಗ ಕೂಡ ಎರಡು ಕೋಟಿ ಏನು ಹದಿನೇಳು ಲಕ್ಷ ಖರ್ಚು ಕೂಡ ಇದೆ. ಹೀಗಾಗಿ ಇವರಿಗೆ ಕೊಡಬೇಕಾಗಿರ್ತಕ್ಕಂಥ ಒಂದು ಕೋಟಿ ಇಪ್ಪತ್ತು ಲಕ್ಷ ಏನಿದೆ ಅದು ಹೆಚ್ಚುವರಿ ಹೊರೆಯಾಗಿ ನಮಗೆ ಕಂಡು ಬರ್ತಾಯಿದೆ. ಆದರೂ ಇಲ್ಲಿವರೆಗೆ ನಾವು ಕಲೆಕ್ಟ್ ಮಾಡಿ ನಾಲ್ಕು ತಿಂಗಳು ಮುನ್ಸಿಪಲ್ ಫಂಡಲ್ಲಿ, ಒಂದು ತಿಂಗಳು ಎಸ್ ಎಫ್ ಸಿ ಸ್ಯಾಲ್ರಿ ಗ್ರಾಂಟಲ್ಲಿ ವೇತನ ಮಾಡಿದ್ದಿದೆ.
ಸರ್, ಇವಾಗ
ಈಗ ಮತ್ತೊಂದು ಎರಡನೇ ಕಂತು S F C grant release ಆಗಿದೆ, ಅದೊಂದು ತಿಂಗಳು ಕೊಡ್ತೀವಿ. ಮತ್ತು ಟ್ಯಾಕ್ಸ್ ಕಲೆಕ್ಷನ್ ಮಾಡಿ ಮತ್ತೆ ಒಂದು ತಿಂಗಳದು ಕೊಟ್ಟು ಮತ್ತು ತೆರಿಗೆ ಸಂಗ್ರಹವನ್ನು ಸಂಗ್ರಹಣೆಯನ್ನು ತೀವ್ರಗೊಳಿಸಿ ಅವ್ರಿಗೆ ಸ್ಯಾಲ್ರಿ ಮಾಡಬೇಕು ಅಂತೇಳಿದೆ. ಆದರೂ ಕೂಡ ನಾವು ಈಗ ಇವರಿಗೆ ಸಂಪೂರ್ಣವಾಗಿ ವರ್ಷ ಪೂರ್ತಿ ವೇತನ ಭರಿಸಲಿಕ್ಕೆ ಮುನ್ಸಿಪಲ್ ನಿಧಿಯಿಂದ ಸಾಧ್ಯ ಆಗ್ತಾಯಿಲ್ಲ ಅನ್ನೋ ಕಾರಣಕ್ಕಾಗಿ ಸರ್ಕಾರಕ್ಕೂ ಕೂಡ ಒಂದು ಪತ್ರ ಬರೆದಿದ್ದೀವಿ ನಾವು. ಇವರ ವೇತನವನ್ನು ವೇತನ ನಿಧಿಯಡಿ ಪಾವತಿ ಪಾವತಿ ಮಾಡಲಿಕ್ಕೆ ನಮಗೆ ಅನುಮತಿ ನೀಡಬೇಕು ಅಂತೇಳಿ ಸರ್ಕಾರಕ್ಕೂ ಕೂಡ ಒಂದು ಪತ್ರ ಬರೆದಿದೆ. ಅದು ಸರ್ಕಾರದ ಹಂತದಲ್ಲಿದೆ. ಅಲ್ಲಿಂದ ಅನುಮೋದನೆ ಆಗಿ ಬಂದರೆ ನಮ್ಗೆ ಇವ್ರಿಗೆ ಸ್ಯಾಲ್ರಿ ಮಾಡಲಿಕ್ಕೆ ಅನುಕೂಲ ಆಗ್ತದೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೀವಿ.
ಸರ್ ನಮ.